ನಮಸ್ಕಾರ ರೀ. ನಾನು ಇವತ್ತು ಯಾರನ್ನ ಪರಿಚಯ ಮಾಡ್ಕೊಡತ್ತೀನಂದ್ರೆ ನಮ್ಮ ಅಕ್ಕ ನಮ್ಮ ಅಕ್ಕ ಕಾರ್ಯಕರ್ತೆ ಅದಾಳ.
ನಮಸ್
ನಮ್ಮ ಅಕ್ಕನ ಫ್ರೆಂಡ್ ಈಕಿ, ಭಾಳ ಕ್ಲೋಸು, ನಮಗಂತೂ ಭಾಳ ಇಷ್ಟ, ನಮ್ಮ ಪ್ರೀತಿ ಅಕ್ಕಿ. ಅದಕ್ಕೆ ಈಕಿನ ಪರಿಚಯ ಮಾಡ್ಕೊಡ್ಬೇಕಂತ ಭಾಳ ಆಸೆ ಆಗಿತ್ತು ನನಗೆ. ಹ್ಞೂ ನೋಡ್ರಿ, ಈಕಿ ಏನೇನು ಕೆಲಸ ಮಾಡ್ತಾಳ, ಎಷ್ಟು ಕೆಲಸ ಮಾಡ್ತಾಳ, ಎಷ್ಟು ಈಕಿದು ಪೇಮೆಂಟ್ ಅಂತ ತಿಳ್ಕೊಂಡು ಕಸ್ಕೊಂಡು ಹೋಗಕ್ಕಂತ ಬಂದೆ ನಾನು.
ಹ್ಞೂ
ಈಕಿ ನಮ್ಮ ಅಕ್ಕನ ಅಕ್ಕನ ಹೆಸ್ರು ಏನಪ್ಪ ಅಂದ್ರೆ ಹೇಳ್ತಾಳ ನೋಡ್ರಿ ಈಕಿನ. ಹೇಳು, ನಿನ್ನ ಹೆಸ್ರು ಹೇಳು.
ನನ್ನ ಹೆಸರು ಕಾಳಮ್ಮ ಪ್ರಕಾಶ ಕುಂದನಗಾರ್ ರೀ. ನಾ ಆಶಾ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತೀನಿ. ಸಮಾಜ ಸೇವೆ ಮಾಡ್ತೀವಿ ನಾವು. ಗರ್ಭಿಣಿಯರನ್ನ ನೋಂದಣಿ ಮಾಡ್ಕೊಳ್ಳೋದು, ಗುರ್ತಿಸ್ಕೊಳ್ಳೋದು, ಬಾಣಂತಿ ಭೇಟಿ ಮಾಡೋದು, ಇಮ್ನೈಷನ್ ಮಕ್ಕಳಿಗೆ ಫುಲ್ ಇಮ್ನೈಷನ್ ಮಾಡೋದು, ಈ ಥರ ಕೆಲಸ ಮಾಡ್ತೀವಿ ರೀ. ಮತ್ತು ಲಾರ್ವಾ ಸರ್ವೆ ಮಾಡ್ತೀವಿ ರೀ. ಹೊಳ್ಳಿ ಮೀಟಿಂಗ್ ಮತ್ತು ಏನೋ ಕಾರ್ಯಕ್ರಮ ಇದ್ರೂ ಹೋಗ್ತೀವಿ ನಾವು, ಡೆಲಿವರಿಗೆ ಹೋಗ್ತೀವಿ.
ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೆ ಫೋನ್ ಬಂದ್ರೂ ಅವ್ರ ಕೆಲಸ ಟ್ವೆಂಟಿ ಫೋರ್ ಇಂಟು ಸೆವೆನ್.
ಮತ್ತೇನು ನಮ್ಮ ಕೆಲಸ ದಿನನಿತ್ಯ ನಮಗೇನು ಸೂಟಿ ಅನ್ನೋದೇ ಇರೋದಿಲ್ಲ ರೀ ನಮಗೆ. ದಿನನಿತ್ಯ ಕೆಲಸ ಇರ್ತೈತಿ. ಮೊದ್ಲೇಕ ನಮಗೆ ಫಸ್ಟ್ ಕೆಲಸ ಮಾಡುವಾಗ ಪ್ರೋತ್ಸಾಹಧನ ಅಂತೇಳಿ ತೊಗೊಂಡ್ರು. ಹೊಳ್ಳಿ ನಮ್ಮ ಕೆಲಸ ಮಾಡುವಾಗ ನಮಗೇನು ಕೆಲಸ ಹಚ್ಚೋದಿಲ್ಲ, ನೀವು ಸಿಸ್ಟ್ರ್ ಬಂದಾಗ ಮಕ್ಕಳನ್ನು ಕರೆದುಕೊಂಡು ಬಂದು ಇಂಜೆಕ್ಷನ್ ಹಾಕ್ಸೋದು ಅಷ್ಟೇ ನಿಮ್ಮ ಕೆಲಸ ಅಂತ ಹೇಳಿದ್ರು ಅವಾಗ ನಮಗೆ. ಇವಾಗ ನೋಡಿದ್ರೆ ಹಂಗೆ ಟ್ವೆಂಟಿ ಫಸ್ಟ್ ಕೆಲಸ ಜಾಸ್ತಿನೇ ಅದಾವೆ ರೀ ನಮಗೆ. ಆ ಥರ ಜಾಸ್ತಿ ಭಾಳ ಕೆಲಸ ಅದಾವೆ ರೀ. ಆ ಥರ ನಮಗೆ ಪೇಮೆಂಟ ಇಲ್ಲ ರೀ.
ಹ್ಞೂ ಆದರೂ ಪೇಮೆಂಟ್ ತೊಗೊಂದಾರ ರೀ, ಗೌರ್ಮೆಂಟ್ನವ್ರು ಕೊಡ್ತಾರ, ಆದರೂ ಆರಾಮ್ ಅದಾರ, ಒಳ್ಳೆ ಕೆಲಸ ಮಾಡಾಕತ್ತಾರ.
ಹ್ಞೂ
ಗೌರ್ಮೆಂಟ್ನವರು ಚಲೋ ಉದ್ಯೋಗ ಕೊಡ್ಸ್ಕೊಟ್ಟಾರ. ಅಂದ್ರೂ ನಮ್ಮ ಅಕ್ಕ ಎಷ್ಟು ಕೆಲಸ ಮಾಡ್ತಾಳೆ ಅಂದ್ರೆ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಅನ್ಲಾರ್ದನ ಆಂಬುಲೆನ್ಸನ್ ಕಾಲ್ ಮಾಡಿ ಡಿಲೆವರಿ ಅವ್ರನ್ನ ಕರ್ಕೊಂಡು ಹೋಗ್ತಾಳೆ. ಯಾರ್ದೇ ತುರ್ತು ಚಿಕಿತ್ಸೆ ಇದ್ರೂ ಕರ್ಕೊಂಡು ಹೋಗ್ತಾರೆ. ಇವ್ರು ಎಷ್ಟು ಹೆಲ್ಪ್ ಮಾಡ್ತಾರೆ ಅಂದ್ರೆ ಅಷ್ಟು ಹೆಲ್ಪ್ ಮಾಡ್ತಾರೆ. ದುಡ್ಡು ಇಂಪಾರ್ಟೆಂಟ್ ಅಲ್ರಿ, ಮನುಷ್ಯ ಇಂಪಾರ್ಟೆಂಟ್. ಹಂಗಚಾರ ನಮ್ಮ ಅಕ್ಕ ಕೆಲಸ ಮಾಡ್ತಾಳೆ, ಆ ಖುಷಿಗೆ ನಿಮಗೂ ಪರಿಚಯ ಮಾಡಿಸ್ಬೇಕಂತಂದು ಕರ್ಕೊಂಬಂದೀನಿ.
ಹ್ಞೂ
ಆದ್ರೆ ಈಕಿ ಸ್ಪೆಷಲ್ ಸ್ಪೆಷಲ್ ಅಡುಗೆನೂ ಭಾರಿ ಮಾಡ್ತಾಳೆ ರೀ ಉತ್ತರ ಕರ್ನಾಟಕದ್ದು.
ಹ್ಞೂ
ತಿನ್ನಾಕಂತೂ ನನಗಂತೂ ಭಾಳ ಇಷ್ಟ ಆಗುತ್ತೆ. ಅದಕ್ಕೆ ನಿಮ್ಗೆ ಭಾಳ ದಿನದಿಂದ ಪರಿಚಯ ಮಾಡಿಸ್ಬೇಕು ನಮ್ಮ ಅಕ್ಕನ ಅಂತಂದು ಕರ್ಕೊಂಬಂದೀನಿ. ನೀವು ಪರಿಚಯ ಮಾಡಿದ್ರಿ ನೋಡಿರಿ ನಮ್ಮ ಅಕ್ಕನ. ಆರೆ ಈಗ ಬಂದ್ಲು ರೀ ಈಕಿ, ಬೆಳಗ್ಗೆ ಏಳು ಗಂಟೆಗೆ ಹೋಗಿದ್ಲು, ಈಗ ರಾತ್ರಿ ಎಂಟೂವರೆ ಆಗೈತಿ, ಈಗ ಬಂದ್ಲು. ಈಗ ಬಂದು ನಮ್ಗೆ ಎಲ್ಲರಿಗೂ ಅಡ್ಗೆ ಮಾಡಿಕೊಡ್ತಾಳೆ, ಮತ್ತು ಊಟ ಮಾಡಿ ಮತ್ತೆ ಬೆಳಗ್ಗೆದ್ದು ಕೆಲಸ ಮಾಡ್ಕೊಂಡು ಹೋಗ್ತಾಳೆ ನೋಡ್ರಿ. ಇಷ್ಟೆಲ್ಲ ಕೆಲಸ ಮಾಡಬೇಕಾಗತ್ತೆ.
ನೀವು ಬರ್ರಿ, ಎಲ್ಲರೂ ಕೂಡ ಊಟ ಮಾಡೋಣ.
<laughs> ಬಾಯ್ ರೀ ಎಲ್ರಿಗೂ, ನಮಸ್ಕಾರ ಮಾಡಿಬಿಡು.
ಬಾಯ್. ಹ್ಞೂ.